ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೊಳ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಯಿತು. ನನ್ನ ಫ್ರೆಂಡ್ ಹೇಳಿದ್ಲು, ನಾನೊಂದು ವೀಡಿಯೋ ಕಳಿಸಿದ್ದೇನೆ ನೋಡು ಅಂತ. ಮಾರ್ನಿಂಗ್ ಕಷಾಯ ಅಂತೆ, ಹೆಲ್ದಿ ಡ್ರಿಂಕ್ ಅಂತೆ. ಮೆಂತೆ ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ನೀರು ಹಾಕಿ ಕಾಯಿಸೋದು, ಆಮೇಲೆ ಅದನ್ನು ಸೋಸಿ ಕುಡಿಯುವುದಂತೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಒಳ್ಳೆಯದು ಅಂತ ಹೇಳಿದ್ಲು. ನಮ್ಮ ಬಾಡಿ ಡಿಹೈಡ್ರೇಷನ್ ಮತ್ತು ನಮ್ಮದು ಮುಖ ಗ್ಲೋ ಬರಲಿಕ್ಕೆಲ್ಲ ಅದು ಒಳ್ಳೆಯದು ಅಂತ ಹೇಳಿದ್ಲು. ಅಷ್ಟಾಗ ನಾನು ಹೇಳಿದೆ, ನನ್ನಲ್ಲೇ ಟೀ ರೆಡಿ ಅಂತ ಹೇಳಿದೆ. ಹಾಗೆ ಹೇಳುವಾಗ ನಾನಿವತ್ತು ಕಾಯಿ ಟೊಮೆಟೊದ ಮೇಲಾರ ಅಥವಾ ಪುಳಿ ಕಜ್ಜಿಪು ಅಂತ ತುಳುವಲ್ಲಿ ಹೇಳ್ತಾರೆ, ಕಾಯಿ ಹುಳಿ ಅಂತ ನಮ್ಮೂರಲ್ಲೆಲ್ಲ ಹೇಳ್ತಾರೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ನಾಲ್ಕು ಕಾಯಿ ಮೆಣಸು, ಕಾಯಿ, ಕಾಯಿ ಟೊಮೆಟೊಗಳು, ಆಮೇಲೆ ಮಜ್ಜಿಗೆ ಬೇಕು. ಅದನ್ನು ಕಡೀಲಿಕ್ಕೆ ತಗೊಂಡು ಬಂದೆ. ಮಜ್ಜಿಗೆ ಕಡಿತಾ ಇದೆ. ಅಲ್ಲಿ ನೋಡಿ, ಕಾಣ್ತದ ನಿಮಗೆ ಬೆಣ್ಣೆ ಬಂದಿದಾ? ಯಾರಿಗಾದರೂ ಖಂಡಿತ ನೋಡಿ ಒಮ್ಮೆ ಬೆಣ್ಣೆ ಬಂದಿದ ಅಂತ ಹೇಳಿಕೊಂಡು. ಬೆಣ್ಣೆ ರೆಡಿ, ಬೆಣ್ಣೆ ಬಂದಿದೆ, ಅದು ಬೇಕು ನಮಗೆ ಒಗ್ಗರಣೆ ಹಾಕಲಿಕ್ಕೆ. ಅನ್ನ ಬುತ್ತಿಗೆ ಬೇಕಲ್ಲ, ಹಾಗೆ ಅನ್ನ ರೆಡಿ ಮಾಡ್ತಾ ಇದ್ದೇನೆ. ಟೊಮೆಟೊಗಳನ್ನು ತುಂಡರಿಸಬೇಕು. ಕಾಯಿ ಟೊಮೆಟೊ ಅಂತ ತಂದದ್ದು, ಅದು ಒಂದು ದಿವಸದಲ್ಲೇ ಹಣ್ಣಾಗಲಿಕ್ಕೆ ಶುರುವಾಯಿತು. ಹಾಗೆ ಅದನ್ನು ಮೇಲಾರ ಮಾಡುವ ಅಂತ ಹೇಳಾಯಿತು. ತುಂಡರಿಸಿದಾಗ ಒಂದು ಹಾಳಾದ ಕಾಯಿ ಟೊಮೆಟೊವು ಸಿಕ್ಕಿತು. ಅದನ್ನು ನೋಡಿ ಹುಳ ಬರ್ತಾ ಇತ್ತು. ನಾನು ಅದನ್ನು ಹೊರಗಿನಿಂದ ತೋರಿಸ್ತಾ ಇದ್ದೆ. ನೋಡಿ, ಹೊರಗೆ ಕವರ್ ಎಷ್ಟು ಚೆನ್ನಾಗಿದೆ ಅಂತ, ಒಳಗಡೆ ಹಾಳಾದ ಟೊಮೆಟೊ. ಇದು ನೋಡಿ, ಕಾಯಿ ಮೆಣಸು ಅಥವಾ ಹುಸಿ ಮೆಣಸನ್ನು ಹಾಕಿ, ಸ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಿ ಇಡಿ. ನಾನು ಹಳ್ಳಿ ಸೊಗಡು ಇರಲಿ ಅಂತೇಳಿ, ತುಳುನಾಡು ಸೊಬಗಿನಲ್ಲಿ ಹಳ್ಳಿ ಸೊಗಡು ಇರಲಿ ಅಂತ ಹೇಳಿಕೊಂಡು ಮಣ್ಣಿನ ಮಡಕೆಯಲ್ಲಿ ಒಲೆಯಲ್ಲೇ ಮಾಡಿದ್ದೇನೆ. ಭಾಳ ಟೇಸ್ಟಾಗಿತ್ತು. ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ. ಮುಚ್ಚಿ ಇಡಿ, ಸ್ವಲ್ಪ ಬೆನ್ ಬೇಯಬೇಕದು, ಬೇಗ ಬೇಯ್ತದೆ. ಅರ್ಜೆಂಟಿಗೆಲ್ಲ ಇದನ್ನು ಮಾಡ್ಬೋದು. ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಮಾಡಿದ್ದೆ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಇವತ್ತು ಮಾಡಿದ್ದೇನೆ, ನೀವು ನಾಳೆ ಮಾಡಿ ನೋಡ್ತೀರಾ ಅಂತ ನನ್ನ ಭರವಸೆ ಇದೆ. ಹಾಗೆ ನಾನು ನಿಮಗೆ ರೆಸಿಪಿಯನ್ನು ಹಾಕಿದ್ದೇನೆ, ಟ್ರೈ ಮಾಡಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ಈಗ ಅದಕ್ಕೆ ರುಬ್ಬಲಿಕ್ಕೆ ಯಾವುದೆಲ್ಲ ಮೆಣಸು, ನೀರು, ಕಾಯಿ ತುರಿ ಹಾಕಿ ರುಬ್ಬಬೇಕು. ಸ್ವಲ್ಪ ನೈಸ್ ಆದರೆ ಸಾಕು, ತುಂಬ ನೈಸ್ ಆಗೋದು ಬೇಡ. ಆಮೇಲೆ ಬೆಂದಿದ ಅಂತ ನೋಡಿ, ಭಾಗಗಳು ಬೆಂದದ ಗಮನಕ್ಕೆ ಬರ್ತದೆ. ಅದು ಬೆಂದಿದ ಅಂತ ಮುಟ್ಟಿ ನೋಡಿದರೆ ಗೊತ್ತಾಗ್ತದೆ. ಹಾಗೆ ಬಿಸಿ ಬಿಸಿ ಇತ್ತು, ಆದರೂ ಮುಟ್ಟಿ ನೋಡಿದೆ. ನಂತರ ಅದಕ್ಕೆ ಬೆಂದಿದೆ. ಅದಕ್ಕೆ ನಾನು ರುಬ್ಬಿದ ಮಿಶ್ರಣವನ್ನು ಸೇರಿಸಿದೆ. ರುಬ್ಬಿದ ಮಿಶ್ರಣವನ್ನು ಸೇರಿಸಿದಾಗ ಸ್ವಲ್ಪ ಹುಳಿ ಅದರದ್ದೇ ಟೊಮೆಟೊದ್ದೇ ಇರ್ತದಲ್ವ, ನಂತರ ಉಪ್ಪು ಸಾಕಾ ಅಂತ ನೋಡಬೇಕು. ನಂತರ ಸ್ವಲ್ಪ ಮಜ್ಜಿಗೆ ಸೇರಿಸಿದರೆ ಪುಳಿ ಕಜಿಪು ಅಥವಾ ಮೇಲಾರ ಅಥವಾ ಕಾಯಿ ಹುಳಿ ರೆಡಿ ಆಯಿತು. ಈಗ ನೋಡಿ, ಅದಕ್ಕೊಂದು ಒಗ್ಗರಣೆ ಕೊಡುವ. ಬೆಣ್ಣೆ, ನಾನಾಗ ಮಜ್ಜಿಗೆಯಿಂದ ಬೆಣ್ಣೆ ತೆಗೆದೆ ಅಲ್ಲ, ಬೆಣ್ಣೆ. ಅನ್ನ ಬೆಂದಿದೆ, ಬುತ್ತಿಗೆ ರೆಡಿ ಆಯಿತು ಅನ್ನ. ಅದನ್ನು ಹೇಗೆ ನಾನು ಬ ಇದು ಮಾಡೋದು ನೋಡಿ. ಅನ್ನ ಮತ್ತು ತಿಳಿ ಎಲ್ಲ ಅನ್ನ ಬಗ್ಗಿಸಿ ಆಯಿತು ನೋಡಿ. ಒಗ್ಗರಣೆ ಕೊಡ್ತೇನೆ. ಮೆಂತೆ, ಸಾಸಿವೆ, ಒಣಮೆಣಸು, ಬೆಣ್ಣೆ ಹಾಕಿ ಒಗ್ಗರಣೆ. ಮೇಲಾರ ಅಂತೂ ರೆಡಿ ಆಯಿತು, ಸೂಪರಾಗಿದೆ. ಎಲ್ಲ ಅನ್ನ ಅಥವಾ ಚಪಾತಿಗೆ ಟೇಸ್ಟ್ ಆಗ್ತದೆ, ಆದರೆ ಅನ್ನಕ್ಕೆ ಟೇಸ್ಟ್ ಆದಷ್ಟು ಟೇಸ್ಟ್ ಆಗೋದಿಲ್ಲ. ದೋಸೆ ಎಲ್ಲದಕ್ಕೂ ಟೇಸ್ಟ್ ಆಗ್ತದೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. Thank you. Subscribe ಮಾಡಿ ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ. ಪುನಃ ವಿಸಿಟ್ ಕೊಡಿ, ಪೂರ್ತಿ ವಿಡಿಯೋವನ್ನು ನೋಡಿ.